ಪ್ರತಿನಿತ್ಯ ರಾಶಿ ರಾಶಿ ಕಸವನ್ನ ವಿಲೇವಾರಿ ಮಾಡೋದು ಹೇಗೆ ಅನ್ನೋದೇ ದೊಡ್ಡ ಟೆನ್ಷನ್. ಕಸದ ಕಿರಿಕ್ನಿಂದ ತಪ್ಪಿಸಿಕೊಳ್ಳಲು ಪುತ್ತೂರಿನಲ್ಲಿ ಹೊಸ ಪ್ಲಾನ್ ಅನ್ನ ಮಾಡಲಾಗಿದೆ. ಕಸದಿಂದ ರಸ ಅನ್ನೋ ಮಾತು ನಿಜ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಏನದು ಪ್ಲಾನ್ ಅಂತೀರಾ? ಈ ಸ್ಟೋರಿಯನ್ನು ನೋಡಿ.
ಪ್ರತಿದಿನ ಉತ್ಪತ್ತಿಯಾಗೋ ಕಸವನ್ನ ಯಾವ ರೀತಿ ವಿಲೇವಾರಿ ಮಾಡಬೇಕು ಅನ್ನೋ ಚಿಂತೆ ಪ್ರತಿಯೊಂದು ಮನೆ, ಸ್ಥಳೀಯಾಡಳಿತ, ಪಾಲಿಕೆ ಸೇರಿದಂತೆ ಎಲ್ಲರಲ್ಲಿದೆ. ಈ ಕಾಲದಲ್ಲಿ ಕಸ ತುಂಬಿದ ಡಂಪಿಂಗ್ ಯಾರ್ಡ್ಗಳೇ ಪರಿಸರಕ್ಕೆ ಮಾರಕವಾಗ್ತಿದೆ. ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರಸಭೆ ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡಿದೆ. ಪುತ್ತೂರಿನ ಬನ್ನೂರಿನಲ್ಲಿರುವಂತಹ ಡಂಪಿಂಗ್ ಯಾರ್ಡ್ನಲ್ಲಿ ಹಸಿ ಕಸದಿಂದ ಬಯೋ CNG ಘಟಕ ಸ್ಟಾರ್ಟ್ ಮಾಡಲಾಗಿದೆ. ರೋಟರಿ ಕ್ಲಬ್ ಪುತ್ತೂರು ಪೂರ್ವದ ಚಾರಿಟೇಬಲ್ ಟ್ರಸ್ಟ್, ಸ್ವಚ್ಛ ಭಾರತ್ ಟ್ರಸ್ಟ್ ಮತ್ತು ಕೃಷ್ಣ ಮುರಳಿಯ ಗ್ರೀನ್ ಎನರ್ಜಿ ಸಂಸ್ಥೆಗಳು ಸೇರಿಕೊಂಡು ಈ ಘಟಕ ಆರಂಭಿಸಿವೆ. ಸುಮಾರು 3 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಈ CNG ಘಟಕ ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ಕಾರ್ಯಾರಂಭ ಮಾಡಲಿದೆ. ನಿತ್ಯ ಸಂಗ್ರಹವಾಗುವಂತಹ 8 ಟನ್ ವಿಂಗಡಿಸಿದಂತಹ ಹಸಿ ಕಸ ಬಳಸಿಕೊಂಡು 500 ಕಿಲೋಮೀಟರ್ CNG ಉತ್ಪಾದನೆ ಮಾಡೋದಕ್ಕೆ ಸಜ್ಜಾಗಿದೆ. CNG ಜೊತೆಗೆ ಸ್ಲರಿಯು ಉತ್ಪಾದನೆಯಾಗಲಿದ್ದು, ಸಾವಯವ ಗೊಬ್ಬರದ ರೂಪದಲ್ಲೂ ಕೂಡ ಇದನ್ನ ಬಳಸಬಹುದಾಗಿದೆ.
ಪುತ್ತೂರಿನ ಈಗ ವಿಂಗಡಣೆಯಾಗಿ ಬರುವ ಹಸಿ ಕಸದ 6 ಟನ್ ಕಸ, 6ರಿಂದ 8 ಟನ್ ಕಸ ಇದರಲ್ಲಿ ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಸೊ ಇದೀಗ ಇದರಲ್ಲಿ ಏನಾಗ್ತದೆ ಅಂತ ಹೇಳಿ ಹೇಳಿದರೆ, ನಿಮಗೆ ಗ್ಯಾಸ್ ಮತ್ತು ಸ್ಲರಿ ಪ್ರೊಡಕ್ಷನ್ ಆಗ್ತದೆ. ಸ್ಲರಿ ಪ್ರೊಡಕ್ಷನ್ ಗ್ಯಾಸನ್ನು ನಾವು ವೆಹಿಕಲ್ಲಿಗೆ ಅಥವಾ ಅಡಿಗೆ ಮಾಡಲಿಕ್ಕೆ ಉಪಯೋಗ ಮಾಡ್ಬೋದು. ಸ್ಲರಿಯನ್ನು ಸಾವಯವ ನಮ್ಮ ಗೊಬ್ಬರ ಆಗಿ ಅದನ್ನು ಉಪಯೋಗ ಮಾಡ್ಬೋದು.
ದೇಶದಲ್ಲಿ ವಿವಿಧ ಮಹಾನಗರ ಪಾಲಿಕೆಗಳಲ್ಲಿ ಈಗಾಗಲೇ ಇಂತಹ ಘಟಕ ಕೆಲಸ ಮಾಡ್ತಿದೆ. ನಗರಸಭಾ ವ್ಯಾಪ್ತಿಯಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಪುತ್ತೂರು ನಗರಸಭೆಯಲ್ಲಿ ಈ ಪ್ರಯತ್ನಕ್ಕೆ ಕೈ ಹಾಕಲಾಗಿದೆ. ಕಸ ಸಂಗ್ರಹಿಸುವಂತಹ ಎಲ್ಲಾ ವಾಹನಗಳಿಗೆ ಇದೇ ಘಟಕದಲ್ಲಿ ಉತ್ಪಾದಿಸಿದ CNG ಬಳಸಲು ನಿರ್ಧರಿಸಲಾಗಿದೆ. ಉಳಿದ ಸಿಎನ್ಜಿಯನ್ನ ಖಾಸಗಿ ವಾಹನಗಳಿಗೂ ಕೂಡ ನೀಡಲು ನಿರ್ಧರಿಸಲಾಗಿದೆ. ಪರಿಸರದ ಮಾಲಿನ್ಯವನ್ನ ಬಯೋ CNG ಮೂಲಕ ನಿಯಂತ್ರಿಸುವ ಉದ್ದೇಶವೂ ಈ ಘಟಕದದ್ದಾಗಿದೆ. ಪರಿಸರದ ಮಾಲಿನ್ಯವನ್ನ ಬಯೋ CNG ಮೂಲಕ ನಿಯಂತ್ರಿಸುವ ಉದ್ದೇಶ ಈ ಘಟಕದ್ದು ಆಗಿದೆ.
ಕರ್ನಾಟಕ ರಾಜ್ಯದಲ್ಲಿ ಇದು ಪ್ರಥಮ ಯೋಜನೆ ಮಾತ್ರವಲ್ಲ, ನಗರಸಭೆ ವ್ಯಾಪ್ತಿಯಲ್ಲಿ ಇದೊಂದು ಮೊದಲ ಯೋಜನೆ ಆಗಿರ್ತದೆ. ಪರಿಸರ ವಾಸಿಗಳಿಗೆ ಆರೋಗ್ಯ ಸಮಸ್ಯೆ ಕೂಡ ಬರುವುದಿಲ್ಲ. ಈ ಪರಿಸರದ ಮೂಲಕ ಉತ್ಪನ್ನವಾಗುವಂಥ ಏನು ತ್ಯಾಜ್ಯ ಅನಿಲಗಳಿದೆ, ಅದು ಓಝೋನ್ ಮತ್ತು ನಮ್ಮ ಹಸಿರು ಮನೆಗೆ ಪರಿಣಾಮವನ್ನು ಕೊಡುವಂಥದ್ದು. ಅದನ್ನು ಕೂಡ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ.
ಇನ್ಮುಂದೆ ಕಸದ ಪರ್ವತ ಮತ್ತು ದುರ್ವಾಸನೆ ಮುಂದಿನ ದಿನಗಳಲ್ಲಿ ಇಲ್ಲಿ ಅಪರೂಪವಾಗಲಿದೆ. ನಗರಸಭಾ ಮಟ್ಟದಲ್ಲಿ ಇಂತಹ ಯೋಜನೆ ರೂಪಿಸಿರುವಂತಹ ದೇಶದ ಮೊದಲ ನಗರಸಭೆ ಎನ್ನುವ ಖ್ಯಾತಿಯನ್ನು ಕೂಡ ಪಡೆಯಲಿದೆ. ಅಜಿತ್ ಕುಮಾರ್, News18 Puttur.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.